ಸುರೇಂದ್ರ ಗೌಡ ಗೋಕರ್ಣ ಇವರು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ರಂಗಭೂಮಿ ಕಲಾವಿದ. ರಂಗಭೂಮಿ ಸೇವೆಯ ಜೊತೆಗೆ ಸ್ವಂತ ಉದ್ಯಮ ಮಾಡಿಕೊಂಡು ತಮ್ಮ ಜೀವನ ನಡೆಸುತ್ತಾ ಬಂದಿರೋ ಇವರು ಅಪ್ಪಟ ಗ್ರಾಮೀಣ ಪ್ರತಿಭೆ. ಕಲಾ ಸರಸ್ವತಿ ಇವರ ಕಲೆಗೆ ಒಲಿದು ಬಂದಂತೆ ನಟಿಸುವಂತಹ ಅದ್ಭುತ ಪ್ರತಿಭೆ. ಖಳನಾಯಕನ ಪಾತ್ರ ಇವರಿಗೆ ಹೇಳಿ ಮಾಡಿಸಿದಂತಹ ಪಾತ್ರ. ಇವರ ಗಟ್ಟಿ ಧ್ವನಿ, ಮುಖದ ಹಾವಭಾವ, ಕಟ್ಟುಮಸ್ತಾದ ಮೈಕಟ್ಟು ಇವರ ಖಳನಾಯಕನ ಪಾತ್ರಕ್ಕೆ ಇನ್ನಷ್ಟು ಕಳೆ ತುಂಬುತ್ತದೆ. ಸುಮಾರು ವರ್ಷಗಳಿಂದ ಖಳನಾಯಕನ ಪಾತ್ರದ ಜೊತೆಗೆ ಇನ್ನೂ ಹಲವಾರು ಪಾತ್ರಗಳನ್ನು ಮಾಡಿ ಜನಮನ ಗಳಿಸಿದ್ದಾರೆ. ಇವರ ಅಭಿನಯದ ಇನ್ನೊಂದು ವಿಶೇಷವೇನೆಂದರೆ, ಯಾವುದೇ ತಯಾರಿ ನಡೆಸದೆ ಹೇಳಿದ ದಿನವೇ ನೇರವಾಗಿ ವೇದಿಕೆಯಲ್ಲಿ ಪಾತ್ರ ಮಾಡಿ ಜನರಿಂದ ಸೈ ಎನಿಸಿಕೊಂಡಿರುವಂತಹ ಅದ್ಭುತ ಕಲಾವಿದ. ಹಲವಾರು ಕಾರ್ಯಕ್ರಮಗಳಲ್ಲಿ ಇವರನ್ನು ಸನ್ಮಾನಿಸಲಾಗಿದೆ. ಇಂತಹ ಅಪ್ಪಟ ಕಲಾವಿದರಿಗೆ ಇನ್ನಷ್ಟು ದೊಡ್ಡ ದೊಡ್ಡ ವೇದಿಕೆಯ ಅವಕಾಶಗಳು ಸಿಗಲಿ, ಜೊತೆಗೆ ಪ್ರಶಸ್ತಿ ಸನ್ಮಾನಗಳು ಇಂತಹ ಅನುಭವಿ ಕಲಾವಿದರಿಗೆ ಹುಡುಕಿಕೊಂಡು ಬರಲಿ ಎನ್ನುವುದೇ ನಮ್ಮ ಆಶಯ.